ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಮಂಗಳವಾರ ಬೆಳಿಗ್ಗೆ ರೀ, ಟೈಮ್ 7 ಗಂಟೆ ಆಗೈತಿ. ಎದ್ದು ಎಲ್ಲ ಕೆಲಸ ಮುಗಿಸಿ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಇವತ್ತು ರೀ ಮುಂಜಾನೆ ಊಟಕ್ಕೆ ರೀ ಸೋರೆಕಾಯಿ ಪಲ್ಯ ಮತ್ತು ಮೆಂತ್ಯ ಪಲ್ಯ ಮತ್ತು ಕೋಸಂಬರಿ ಮಾಡ್ತೀನಿ ರೀ. ಫಸ್ಟಿಗೆ ಏನೈತಲ್ಲ, ಸೋರೆಕಾಯಿ ಮತ್ತು ಸೌತೆಕಾಯಿ ಹಾಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿದು ಬಿಡ್ತೀನಿ ರೀ. ಬೆಳಗ್ಗೆ ಒಂದು ಗ್ಲಾಸ ಜ್ಯೂಸ್ ಕುಡಿದ್ಬಿಟ್ರೆ ಫುಲ್ ಮೈಂಡು ಫ್ರೆಶ್ ಆಗ್ತೈತಿ ಮತ್ತು ಎನರ್ಜಿ ಬರ್ತೈತಿ ರೀ. ಹಿಂಗಾಗಿ ಅದಕ್ಕಂತೇಳಿ ಫಸ್ಟಿಗೆ ಸೋರೆಕಾಯಿ ಜ್ಯೂಸ ಮಾಡಾಕತ್ತಿದ್ದೀನಿ ನೋಡಿರಿ. ನಿನ್ನೆ ಯಾಕೆ ಲಾಗ್ ಹಾಕಿಲ್ಲ ಅಕ್ಕ ಅಂತ ಕೇಳಾಕತ್ತಿದ್ರಿ. ಯಾಕಂದ್ರೆ ನಿನ್ನೆ ಸ್ವಲ್ಪ ಕುಕ್ಕರ್ ತರ್ಬೇಕಂತೇಳಿ ಮಾರ್ಕೆಟ್ಗೆ ಹೋಗಿದ್ದೆ ರೀ. ಅಂದ್ರೆ ನಿನ್ನೆ ಬುಧವಾರ ಎಲ್ಲ, ಹಿಂಗಾಗಿ ಫಸ್ಟಿಗೆ ಕಾಯಿಪಲ್ಯ ತಂದು ಆಮೇಲೆ ಅಡುಗೆ ಕೆಲಸ ಎಲ್ಲ ಮುಗಿಸಿ ಊಟ ಗೀಟ ಮಾಡಿ ಮಾರ್ಕೆಟ್ಗೆ ಹೋಗಿ ಫಸ್ಟಿಗೆ ನಮ್ಮ ಮನೆಯವ್ರಿಗೆ ಚಸ್ಮಾ ಒಂದು ತಿಂಗಳಿಂದ ಕಳ್ದೈತ್ರಿ, ತರಾಕನ ಆಗಿತ್ತಿಲ್ಲ. ಹಿಂಗಾಗಿ ಫಸ್ಟಿಗೆ ಚಸ್ಮಾ ಮಾಡ್ಸಕ್ಕೆ ಕೊಟ್ಬಿಟ್ಟು ಆಮೇಲೆ ಕುಕ್ಕರ್ ತರಟ್ಕೆನೆ ಟೈಮ್ ಆಗ್ಬಿಡ್ತಾ 6 ಗಂಟೆ ಆಗಿತ್ತು ರೀ. ಹಂಗೆ ಮತ್ತೆ ಸಂಜೆಗೆ ಅಡುಗೆ ಮಾಡಬೇಕಿತ್ತಲ್ಲ, ಹಿಂಗಾಗಿ ವಿಡಿಯೋನ ಎಡಿಟ್ ಮಾಡಿ ಇಟ್ಟಿದ್ದೆ, ಬಟ್ ವಾಯ್ಸ್ ಓವರ್ ಕೊಡೋಕೆ ಆಗಿತ್ತಿಲ್ಲ. ಅದಕ್ಕಂತೇಳಿ ವಿಡಿಯೋನ ಹಾಕಕ್ಕೆ ಆಗಿತ್ತಿಲ್ಲ ರೀ. ಇವತ್ತು ಅದನ್ನೇ ವಿಡಿಯೋನ ವಾಯ್ಸ್ ಓವರ್ ಕೊಟ್ಬಿಟ್ಟು ಹಾಕಾಕತ್ತಿದ್ದೀನಿ ನೋಡ್ರಿ. ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇವತ್ತು ಆಗಸ್ಟ್ 15 ರೀ, 78ನೇ ಸ್ವಾತಂತ್ರ್ಯೋತ್ಸವದ ಆರ್ಥಿಕ ಶುಭಾಶಯಗಳು ರೀ ನನ್ನ ಯೂಟ್ಯೂಬ್ ಸ್ನೇಹಿತರಿಗೂ ಹಾಗೂ ನನ್ನ ದೇಶ ಬಾಂಧವರೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಆರ್ಥಿಕ ಆರ್ಥಿಕ ಶುಭಾಶಯಗಳು ರೀ. ಈಗ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡೋಣ್ರಿ. ಸೋರೆಕಾಯಿ ಜ್ಯೂಸ್ ಅಂತೂ ರೆಡಿ ಆಯಿತು. ಅಂದ್ರೆ ಸೋರೆಕಾಯಿ ಸೌತೆಕಾಯಿ ಹಾಕಿಬಿಟ್ಟು ಮಾಡ್ಕೊಂಡಿದ್ರಿ. ಇದಕ್ಕೆ ಪುದೀನ ಮತ್ತು ಸ್ವಲ್ಪ ಶುಂಠಿ ಹಾಕಿದ್ರು ನಡಿತೈತ್ರಿ, ಮಸ್ತ್ ಆಗ್ತೈತಿ, ಟೇಸ್ಟ್ನೂ ಆಗ್ತೈತಿ ಮತ್ತು ಆರೋಗ್ಯಕ್ಕೂ ಒಳ್ಳೇದ್ರಿ. ನನ್ನ ಕಡೆ ಪುದೀನ ಇದ್ದಿದ್ದಿಲ್ಲ, ಅಂದ್ರೆ ಫ್ರೆಶ್ ಪುದೀನ ಹಾಕ್ಬಿಟ್ರೆ ಮಸ್ತ್ ಆಗ್ತೈತ್ರಿ. ಈಗ ನಾನು ಫಸ್ಟಿಗೆ ಏನೈತಲ್ಲ ಚಪಾತಿ ಹಿಟ್ಟನ್ನು ಕಲಸಿಟ್ಬಿಟ್ಟು ಸೋರೆಕಾಯಿ ಪಲ್ಯ ಮತ್ತು ಮೆಂತ್ಯ ಪಲ್ಯ ಮತ್ತು ಕೋಸಂಬರಿ ರೀ. ಕೋಸಂಬರಿ ಅಂದ್ರೆ ಸೌತೆಕಾಯಿ ಮೊಸರು ಹಾಕಿಬಿಟ್ಟು ಮಾಡ್ಕೊತೀನಿ. ಯಾಕಂದರೆ ಸೋರೆಕಾಯಿ ಇದು ಸಾರಿ ಸೌತೆಕಾಯಿ ಜಾಸ್ತಿ ಇದ್ದು ಅಲ್ರಿ, ಅದಕ್ಕಂತೇಳಿ ಕೋಸಂಬರಿನೂ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಫಸ್ಟಿಗೆ ಕಟಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಡ್ಬೇಕ್ರಿ. ಕಟಿಂಗ್ ಅಂದ್ರೆ ಕಾಯಿಪಲ್ಯ ಎಲ್ಲ ಕಟ್ ಮಾಡ್ಕೊಳ್ಳೋದು ದೊಡ್ಡ ಕೆಲಸ. ಈಗ ಚಪಾತಿ ಹಿಟ್ಟು ಕಲ್ಸಕ್ಕೆ ಏನೈತಲ್ರಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ ಚಪಾತಿ ಹಿಟ್ಟು ಅಂದ್ರೆ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಅರಶಿನ ಪುಡಿ, ಖಾರದ ಪುಡಿ, ಧನಿಯಾ ಪುಡಿ ರೀ, ಮತ್ತು ಅಜ್ವೈನ, ಜೀರಿಗೆ, ಒಂದೆರಡು ಚಮಚದಷ್ಟು ಬಿಳಿ ಎಳ್ಳು ರೀ, ಮತ್ತು ಒಂದು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಮತ್ತು ಸೋರೆಕಾಯಿ ಜ್ಯೂಸ್ ಮಾಡಿ ಇಟ್ಟಿದ್ದೆ ಅಲ್ರಿ, ಅದು ಚಟ್ ಅಂತೀವಿ ನಾವು, ಅದನ್ನೂ ಹಾಕಿದ್ದೀನಿ ರೀ. ವೇಸ್ಟ್ ಮಾಡೋ ಬದಲು ಈ ರೀತಿ ಚಪಾತಿ ಹಿಟ್ಟಿಗೆ ಹಾಕಿ ಕಲ್ಸ್ಕೊಂಡು ಚಪಾತಿ ಮಾಡಿಬಿಟ್ರೆ ಸಾಫ್ಟಾಗಿ ಬರ್ತಾವೆ ರೀ, ಜಿಗಿಟ್ ಆಗೋದಿಲ್ಲ ಚಪಾತಿ, ಮತ್ತು ಅದು ವೇಸ್ಟ್ನೂ ಆಗಂಗಿಲ್ಲ ರೀ. ಮತ್ತು ಅದು ಸೋರೆಕಾಯ್ದು ಚಟ್ ತಿನ್ನೋದು ಒಳ್ಳೇದಲ್ರಿ. ಜ್ಯೂಸ್ ಅಷ್ಟೇ ತೆಗ್ದಿರ್ತೀವಿ ನಾವು, ವೇಸ್ಟ್ ಮಾಡೋ ಬದಲು ಈ ರೀತಿ ಅದನ್ನ ಹಾಕಿಬಿಟ್ಟು ಕಲ್ಸ್ಕೋಬೇಕು ನೋಡ್ರಿ. ಗಟ್ಟಿಯಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲ್ಸ್ಕೊಂಡ್ಬಿಟ್ಟು ಒಂದು ಚಮಚ ಅಷ್ಟು ಎಣ್ಣೆ ಹಾಕಿ ಮಿದ್ಕೊಂಡ್ಬಿಟ್ಟು ಒಂದು 10 ನಿಮಿಷ ಇಟ್ಟು ಚಪಾತಿ ಮಾಡ್ಕೊಂಡ್ಬಿಟ್ರೆ ಸಾಫ್ಟ್ ಆಗ್ತಾವ್ರಿ. ನಾರ್ಮಲ್ ಚಪಾತಿಗಿಂತ ಈ ರೀತಿ ಮಾಡ್ಕೊಂಡ್ಬಿಟ್ರೆ ಮತ್ತು ಟೇಸ್ಟ್ನೂ ಇರ್ತಾವೆ ಡಿಫ್ರೆಂಟಾಗಿ. ಈಗ ಹಿಟ್ಟನ್ನು ಕಲಸಿ ಇಟ್ಟಿದ್ದೀನಿ ರೀ. ಫಸ್ಟಿಗೆ ಏನೈತಲ್ಲ ಸೋರೆಕಾಯಿ ಜ್ಯೂಸ್ ಕುಡಿದು ಬಿಡ್ತೀನಿ, ಆಮೇಲೆ ಪಲ್ಯ ಮಾಡ್ಕೊತೀನಿ ರೀ. ಅಂದ್ರೆ ಸೋರೆಕಾಯಿ ಪಲ್ಯ, ಮೆಂತ್ಯ ಪಲ್ಯನ ಮಾಡ್ಕೊತೀನಿ ರೀ. ಡಿಫ್ರೆಂಟಾಗಿ ಇರ್ತೈತಿ. ಅಂದ್ರೆ ಒಂದು ಸಲ ಮೊನ್ನೆ ತೋರಿಸಿದ್ದೆ ಅಲ್ರಿ, ಸ್ವಲ್ಪ ಬೆನೆಸ್ಬಿಟ್ಟು ಮಾಡೋದು. ಈ ಸಲ ಏನೈತಿಲ್ಲ ನೀರು ಗೀರು ಏನೂ ಹಾಕಕ್ಕೆ ಹೋಗೋದಿಲ್ಲ, ಹಂಗನ ಮಾಡ್ತೀನಿ. ಭಾಳ ಮಸ್ತ್ ಆಗ್ತೈತಿ ರೀ. ಅದಕ್ಕೆ ಕುದಿಸಿ ಮಾಡೋಕ್ಕಿಂತ ಈ ರೀತಿ ಮಾಡಿಬಿಟ್ರೆ ಮಸ್ತ್ ಆಗ್ತೈತಿ. ಹಾಗಾರಿ ಜ್ಯೂಸ್ ಕುಡಿಯೋಕ್ಕೂ ಟೈಮ್ ಇಲ್ಲ, ಬೆಳಗ್ಗೆ ಎದ್ದ ಕೂಡಲೇ ಅಷ್ಟು ಗಡಿಬಿಡಿ ಆಗುತ್ತಲ್ಲ. ಯಾಕಂದ್ರೆ ತನೂ ಕಾಲೇಜ್ಗೆ ಹೋಗ್ತಾ ಆದ್ರೆ 8 ಗಂಟೆ ಒಳಗಡೆ ಅಡುಗೆ ಮಾಡಬೇಕು, ಅದಕ್ಕಂತ ಸ್ವಲ್ಪ ಅವಸರ ಮಾಡೋದಾಗ್ಬಿಡ್ತೈತಿ. ಜ್ಯೂಸ್ ಕೊಟ್ಟು ಬಂದೆ ನಮ್ಮ ಮನೆಯವ್ರಿಗೆ, ನಾನು ಜ್ಯೂಸ್ ಕುಡ್ಕೊತನ ಕಾಯಿಪಲ್ಯ ಕಟ್ ಮಾಡ್ಕೊಳಕತ್ತಿದ್ದೀನಿ ನೋಡ್ರಿ. ಕಾಯಿಪಲ್ಯ ಕಟ್ ಮಾಡ್ಕೋದು ದೊಡ್ಡ ಕೆಲಸ ಆಗ್ಬಿಡ್ತೈತಿ, ಯಾಕಂದ್ರೆ ಎಲ್ಲನ ಕಟ್ ಮಾಡ್ಕೊಳಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿತೈತ್ರಿ. ಅದಕ್ಕಂತಾನೆ ಈ ಕಡೆ ಗ್ಯಾಸ್ ಮೇಲೆ ಒಂದು ಕೆಲಸ ಮಾಡ್ತಾ ಇರೋದು, ಹಾಗೆ ಈ ಕಡೆ ಕಾಯಿಪಲ್ಯನ ಕಟ್ ಮಾಡ್ಕೋತಾ ಇರೋದ್ರಿ. ಆವಾಗ ಜಲ್ದಿ ಆಗ್ತೈತಿ ಕೆಲಸ. ಒಂದು ತಾಸು ಒಳಗಡೆ ನಾನು ಚಪಾತಿ ಮತ್ತು ಎರಡು ರೀತಿ ಪಲ್ಯ ಮತ್ತು ಕೋಸಂಬರಿ ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದು. ನಾನು ಯಾವಾಗಲೂ ಇದೇ ರೀತಿ ಅಡುಗೆ ಮಾಡ್ತೀನಿ ನೋಡ್ರಿ. ಅಂದ್ರೆ ಫಾಸ್ಟ್ ಆಗ್ತೈತಿ. ನಾನು ಅಡುಗೆ ಮನೆಗೆ ಬಂದ ತಕ್ಷಣ ಪಟಾಪಟ್ ಅಂಥೇಳಿ ಅಡುಗೆ ಮುಗಿದು ಬಿಡಬೇಕು. ಹಿಂಗೆ ಮಾಡ್ಕೊತ ಕುಂತ್ರೆ ನನಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ರೀ. ಜಾಸ್ತಿ ಹೊತ್ತು ನಿಂತು ಬಿಟ್ರೂ ಕಾಲು ನೋವು ಬರ್ತಾವಲ್ಲ, ಅವಾಗೆಲ್ಲ ಒಲೆ ಮುಂದೆ ಕುಂತು ತಾಸುಗಟ್ಟಲೆ ಮಾಡ್ತಿದ್ರು ಒಂದು ಐಟಮ್ಸ್. ಆದ್ರೆ ನಾವು ನಿಂತು ಬಿಟ್ಟು ಮಾಡ್ತೀವಲ್ರಿ, ಅಂದ್ರೆ ಅಡ್ಗೆ ಹಿಂಗಾಗಿ ಫುಲ್ ಕಾಲು ನೋವು ಬರ್ತಾವೆ. ಅದಕ್ಕೆ 50 ವರ್ಷ ಆದ ಕೂಡಲೇ ಕಾಲು ಹಿಡ್ಯಾಕ ಸ್ಟಾರ್ಟ್ ಆಗ್ಬಿಡ್ತಾವೆ. ಅದಕ್ಕೆ ಅಡುಗೆ ಮನೆಗೆ ಬಂದ ತಕ್ಷಣ ಪಟಾಪಟ್ ಅಂತ ಹೇಳಿ ಕೆಲಸ ಮುಗಿಸ್ಬಿಟ್ಟು ರೆಸ್ಟ್ ಮಾಡ್ಕೋದು, ಅಂದ್ರೆ ರೆಸ್ಟ್ ಮಾಡೋದು ಬೆಸ್ಟ್ ನೋಡ್ರಿ. ಈಗ ಸೋರೆಕಾಯಿ ಪಲ್ಯ ಮಾಡ್ಕೊಳಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡ್ರಿ. ಒಗ್ಗರಣೆಗೆ 2 ಚಮಚ ಅಷ್ಟು ಎಣ್ಣೆ ಮತ್ತು ಜೀರಿಗೆ, ಸಾಸ್ವೆ, ಕರ್ಬೇವಿನ ಸೊಪ್ಪು, ಉಳ್ಳಾಗಡ್ಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಉಳ್ಳಾಗಡ್ಡಿನ ಹುರ್ಕೋಬೇಕಾಗುತ್ತೆ ರೀ. ಈ ರೀತಿ ಸೋರೆಕಾಯಿ ಪಲ್ಯ ಮಾಡಿಬಿಟ್ರೆ ರೀ ರೊಟ್ಟಿ ಚಪಾತಿಗಂತೂ ಭಾಳ ಮಸ್ತ್ ಹತ್ತೈತ್ರಿ. ಸಿಂಪಲ್ಲಾಗೆ ಮಾಡ್ಕೋಬೋದು. ಸೇಮ್ ನಾವು ಆಲೂಗಡ್ಡೆ ಪಲ್ಯ ತಿಂತೀವಲ್ರಿ, ಅಂದ್ರೆ ಬಟಾಟೆ ಪಲ್ಯ ತಿಂತೀವಲ್ಲ, ಸೇಮ್ ಅದೇ ರೀತಿ ಆಗುತ್ತೆ, ಟೇಸ್ಟ್ ಆಗುತ್ತೆ ರೀ. ಈಗ ಉಳ್ಳಾಗಡ್ಡಿ ಹುರ್ಕೊಂಡ್ಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕಿದ್ದೀನಿ ರೀ. ಅರ್ಶಿನ ಪುಡಿ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸೋರೆಕಾಯಿನ ಹಾಕ್ಬೇಕು ರೀ. ಆ್ಯಕ್ಚುಲಿ ಸ್ವಲ್ಪ ಸೋರೆಕಾಯಿ ಸಣ್ಣ ಕಟ್ ಮಾಡಬೇಕಿತ್ತು, ಬಟ್ ಲೇಟ್ ಆಗೈತೆ ಅಂಥೇಳಿ ನಾನು ಸ್ವಲ್ಪ ದಪ್ಪ ದಪ್ಪಾಗಿನೇ ಕಟ್ ಮಾಡ್ಕೊಂಡಿದ್ದೀನಿ ರೀ. ಅಂದ್ರೆ ಕುದ್ಮೇಲೆ ಮೆತ್ತಗೆ ಆಗ್ತಾವೆ. ಈಗ ಸೋರೆಕಾಯಿ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ರಿ. ಹಸಿಮೆಣ್ಸಿನ್ಕಾಯಿ ಒಗ್ಗರಣೆ ಒಳಗೆ ಹಾಕಬೇಕಿತ್ತು ರೀ, ಬಟ್ ನೆನಪಾಗಿತ್ತಿಲ್ಲ ರೀ. ಅದಕ್ಕಂತೇಳಿ ಈಗ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡ್ಕೊತೀನಿ ರೀ. ಒಗ್ಗರಣೆ ಒಳಗೆ ಹಾಕಿಬಿಟ್ರೆ ಕಾಂಟ ಕಮ್ಮಿ ಆಗುತ್ತೆ ರೀ, ಅಂದ್ರೆ ಮೆಣ್ಸಿನ್ಕಾಯಿ ಕಾಂಟ ನೆನಪಾಗಿತ್ತಿಲ್ಲ ರೀ. ಈಗ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡು ಮುಚ್ಚಿಟ್ಟು ಒಂದು 4ರಿಂದ 5 ನಿಮಿಷ ಬೆನ್ಸ್ಕೋಬೇಕ್ರಿ.
ಅಂದ್ರೆ ನೀರು ಗೀರೇನು ಹಾಕಕ್ಕೆ ಹೋಗಬಾರ್ದು, ಹಂಗನ ಮುಚ್ಚಿಟ್ಬಿಟ್ಟು ಬೆನ್ಸ್ಕೋಬೇಕ್ರಿ. ಸೋರೆಕಾಯಿ ಒಳಗೆ ಜಾಸ್ತಿ ನೀರಿನ ಅಂಶ ಇರ್ತೈತಲ್ರಿ, ನೀರೇನು ಬೇಕಾಗಿಲ್ಲ, ಹಂಗನ ಬೆನ್ಸ್ಕೋಬೋದು. ಅವಾಗವಾಗ ಮಿಕ್ಸ್ ಮಾಡ್ತಾ ಇರ್ಬೇಕ್ರಿ. ಮಿಕ್ಸ್ ಮಾಡಿ ಮತ್ತೆ ಮುಚ್ಚಿಡಬೇಕು. ಈ ಕಡೆ ನಾನು ಕೋಸಂಬರಿ ಮಾಡ್ಕೊಳಕ್ಕೂ ರೆಡಿ ಮಾಡ್ಕೊಂಡಿದ್ದೆ ರೀ. ಸೌತೆಕಾಯಿ ಮತ್ತು ಉಳ್ಳಾಗಡ್ಡಿ, ಕೊತ್ತಂಬರಿ ಹಾಕಿಬಿಟ್ಟು ಮೊಸರು ಮತ್ತು ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಕೋಸಂಬರಿನೂ ರೆಡಿ ಆಗುತ್ತೆ ನೋಡಿರಿ. ಅದನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಒಬ್ಬೊಬ್ರು ರಾಯ್ತ ಅಂತಾರು, ನಾವು ಕೋಸಂಬರಿ ಅಂತೀವಿ ರೀ ನಮ್ಮ ಕಡೆ. ಫಸ್ಟಿಗೆ ಏನೈತಲ್ಲ ಮೆಂತ್ಯ ಪಲ್ಯನೂ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಈ ಕಡೆ ಸೋರೆಕಾಯಿ ಪಲ್ಯನೂ ಕುದಿಯಾಕತ್ತೈತ್ರಿ, ಅಂದ್ರೆ ಬೆನ್ಸಾಕೆ ಇಟ್ಟಿದ್ದೀನಿ. ಈ ಕಡೆ ಮೆಂತ್ಯ ಪಲ್ಯನ ಕಟ್ ಮಾಡ್ಕೊಂಡ್ಬಿಟ್ಟು ಅದನ್ನು ಒಗ್ಗರಣೆ ಹಾಕ್ಕೊತೀನಿ ರೀ. ಸಿಂಪಲಾಗಿ ಪಟಾಪಟ್ ಅಂತೇಳಿ ಮಾಡ್ಕೊಂಡ್ಬಿಡ್ಬೋದು ರೀ ವೆರೈಟಿ ಪಲ್ಯಗಳು. ಮತ್ತು ಈ ರೀತಿ ಪಲ್ಯ ಊಟ ಮಾಡಿಬಿಟ್ರೆ ಆರೋಗ್ಯಕ್ಕೆ ಭಾಳ ಒಳ್ಳೇದಲ್ರಿ. ತಪ್ಪಲು ಪಲ್ಯ ಮತ್ತು ಕಾಳು ಪಲ್ಯ, ತರಕಾರಿ ತಿನ್ನೋದು. ಈಗ ಮೆಂತ್ಯ ಪಲ್ಯನ ಎಲ್ಲ ಸಣ್ಣಗೆ ಕಟ್ ಮಾಡ್ಕೋಬೇಕ್ರಿ. ಭಾಳ ಮಸ್ತ್ ಆಗ್ತೈತ್ರಿ ರೊಟ್ಟಿ ಚಪಾತಿಗಂತೂ ಈ ರೀತಿ ಮೆಂತ್ಯ ಪಲ್ಯ ಮಾಡಿಬಿಟ್ರೆ. ಈ ಕಡೆ ಸೋರೆಕಾಯಿ ಪಲ್ಯನೂ ಬೆನೆ ಮಟ್ಟ ನಾನು ಈ ಕಡೆ ಮೆಂತ್ಯ ಪಲ್ಯನೂ ರೆಡಿ ಮಾಡ್ಕೊಂಡ್ಬಿಡ್ತೀನಿ ರೀ. ಆ್ಯಕ್ಚುಲಿ ಇದು ಗ್ಯಾಸ್ ಹಚ್ಚೋದ್ರಿ ಅಂದ್ರೆ ಏನಂತ ಲೈಟರ್ ಅಂತಾರಲ್ರಿ, ಅದು ಮೊನ್ನೆನೇ ಹೊಸದನ್ನ ತೆಗ್ದಿದ್ದು, ಬಟ್ ಅದು ಹತ್ತಲ್ಲಾಗೈತಿ, ಯಾಕೇನೋ ಗೊತ್ತಿಲ್ಲ, ಬಟ್ ತರಬೇಕಾಗೈತಿ. ಯಾಕಂದ್ರೆ ಮ್ಯಾಚ್ ಬಾಕ್ಸ್ಲೆ ಹಚ್ಚೋದು ಭಾಳ ಕಷ್ಟ ರೀ. ಅದೇನಂತಾರಲ್ಲ, ಮನೆ ತುಂಬ ಎಲ್ಲ ಅದ್ರದ್ದು ಮ್ಯಾಚ್ ಬಾಕ್ಸ್ ಕಡ್ಡಿನೇ ಆಗ್ಬಿಡ್ತಾವೆ. ಈಗ ಅದು ಮೆಂತ್ಯ ಪಲ್ಯ ಮಾಡಾಕ್ರಿ ಎಣ್ಣೆ ಹಾಕಿದ್ದೀನಿ 1 ಚಮಚದಷ್ಟು, ಅಂದ್ರೆ 1.5 ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಮತ್ತು ಈ ಕಡೆ ಸೋರೆಕಾಯಿ ಪಲ್ಯಕ್ಕೂ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಮುಚ್ಚಿಟ್ಟಿದ್ದೀನಿ ರೀ. ಮೆಂತ್ಯ ಪಲ್ಯ ಮಾಡೋಕೆ ಎಣ್ಣೆ ಬಿಸಿ ಆದಮೇಲೆ ಬೆಳ್ಳುಳ್ಳಿ ರೀ ಕುಟ್ಟಿದ್ದು, ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿನೇ ಹಾಕ್ಬೇಕು ರೀ. ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ರೀ ಹಾಕಿಬಿಟ್ಟು ರುಚಿ ತಕ್ಕಷ್ಟು ಉಪ್ಪು ಹಾಕಿ ಮೆಂತ್ಯ ಪಲ್ಯ ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕು ರೀ. ಆಲ್ರೆಡಿ ಈ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಒಬ್ಬೊಬ್ಬರು ಸಿಸ್ಟ್ರ ಅಂತಾರು, ನೀವು ಯಾವ ಪಲ್ಯ ಮಾಡ್ತೀರಿ ಶೇರ್ ಮಾಡ್ಕೋರಿ, ನಮ್ಗೆ ಯೂಸ್ ಆಗ್ತೈತಿ ಅಂತ. ಅದಕ್ಕೆ ಪಟ್ ಅಂಥೇಳಿ ಒಂದು ನಿಮಿಷ ಒಳಗಡೆ ಹೇಳ್ಬಿಡ್ಬೇಕಂತ ರೀ. ಯಾಕಂದ್ರೆ ಅವ್ರಿಗೆ ತಿಳ್ಕೊಬೇಕಂದು ಇರ್ತೈತಲ್ರಿ. ಆದ್ರೆ ಆಲ್ರೆಡಿ ನಾನು ಇದ್ರದ್ದು ವಿಡಿಯೋ ಮಾಡಿ ಹಾಕಿದ್ದೀನಿ, ಬಟ್ ಅವರು ನೋಡಿರಲ್ಲ, ಅದಕ್ಕಂಥೇಳಿ ಅವರಿಗೋಸ್ಕರ ಸಿಂಪಲ್ಲಾಗಿ ಹೇಳಿದೆ ಅಷ್ಟೇ ರೀ. ನೀವು ಅಕಸ್ಮಾತ್ ನೋಡಿದರೆ ಸ್ಕಿಪ್ ಮಾಡಿಬಿಟ್ಟು ನೋಡಿರಿ, ಯಾಕಂದ್ರೆ ಏನಪ್ಪ ಡೈಲಿ ತೋರಿಸಿದ ತೋರಿಸ್ತಾರಂತೆ ನೀವು ಬೈಕೋಬಾರ್ದಲ್ಲ, ಅದಕ್ಕಂತ ಹೇಳಿದೆ. ಈಗ ಮೆಂತ್ಯ ಪಲ್ಯ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ರಿ. ನಾನಿಲ್ಲಿ ಒಂದು ಬಟ್ಲಷ್ಟು ಹೆಸರು ಬೇಳೆ ನೆನೆಸ್ಬಿಟ್ಟು ಹಾಕಿದ್ದೀನಿ ರೀ. ಈ ರೀತಿ ಹೆಸರು ಬೇಳೆ ಹಾಕಿಬಿಟ್ರೆ ಕ್ವಾಂಟಿಟಿನೂ ಜಾಸ್ತಿ ಆಗುತ್ತೆ ರೀ, ಮತ್ತು ಟೇಸ್ಟ್ನೂ ಆಗುತ್ತೆ. ಅದಕ್ಕಂಥೇಳಿ ಒಂದು ಬಟ್ಲಷ್ಟು ಹೆಸರು ಬೇಳೆ ಹಾಕಿದ್ದೀನಿ. ಹಾಕಿ ಚಲೋತ್ನಾಗ ಮುಚ್ಚಿಬಿಟ್ರಿ. 1ರಿಂದ 2 ನಿಮಿಷ ಬೆನ್ಸ್ಕೊಂಡ್ಬಿಟ್ರೆ ಅದು ಪಲ್ಯ ರೆಡಿ ಆಗುತ್ತೆ ರೀ. ಇದಕ್ಕೆ ನೀರು ಗೀರು ಏನೂ ಹಾಕೋ ಅವಶ್ಯಕತೆ ಇಲ್ಲ. ಮಸ್ತ್ ಆಗ್ತೈತೆ ರೀ ರೊಟ್ಟಿ ಚಪಾತಿಗಂತೂ. ಈ ಕಡೆ ಸೋರೆಕಾಯಿ ಪಲ್ಯನೂ ಬೆಂದೈತಿಲ್ಲಿ ನೋಡಿದೆ ರೀ, ಇನ್ನೊಂದು ಚೂರ ಬೆನಿಬೇಕದು, ಅದಕ್ಕಂತ ಮತ್ತಷ್ಟು ಮುಚ್ಚಿಟ್ಟೆ. ಈ ಕಡೆ ಸೋರೆಕಾಯಿ ಪಲ್ಯ ಮತ್ತು ಮೆಂತ್ಯ ಪಲ್ಯ ಬೆನಿ ಮಟ್ಟಾರೆ. ನಾನು ಫಸ್ಟಿಗೆ ಗ್ಯಾಸ್ ಕಟ್ಟಿನ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ರೀ. ಆ ಪಲ್ಯ ಮಾಡೋ ಮುಂದಾಗ ಸ್ವಲ್ಪ ಕಸ ಎಲ್ಲ ಬಿದ್ದಿರ್ತೈತಲ್ರಿ, ಎಲ್ಲ ಒರೆಸ್ಕೊಂಡ್ಬಿಟ್ಟು ಮತ್ತಷ್ಟು ನೀರು ಹಾಕಿಬಿಟ್ಟು ನೀಟಾಗಿ ಒರೆಸ್ಕೊಂಡ್ಬಿಟ್ರೆ ಚಪಾತಿ ಮಾಡೋಕೆ ಈಜಿ ಆಗ್ತೈತೆ ರೀ. ಆ್ಯಕ್ಚುಲಿ ಅದು ಕಲ್ ಮೇಲೆ ಮಾಡ್ಬೇಕಿತ್ರಿ, ಬಟ್ ನನಗೆ ಅದಕ್ಕಿಂತ ಇದು ಗ್ಯಾಸ್ ಕಟ್ಟಿ ಮೇಲೆ ಮಾಡೋದನ್ನ ಕಂಫರ್ಟೇಬಲ್ ಅನ್ಸುತ್ತೆ ರೀ. ಅದಕ್ಕಂತ ನಾನು ಇದ್ರ ಮೇಲೇ ಮಾಡೋದು. ಬಟ್ ನಮ್ಮ ಮನೆಯವ್ರ ಕಡೆ ತರಿಸಿದ್ದೆ, ಮಾಡೋಕ್ಕನೇ ಆಗಿಲ್ಲ, ಮಾಡೋಕೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ರೀ, ಅಂದ್ರೆ ಕಂಫರ್ಟೇಬಲ್ ಆಗಂಗಿಲ್ಲ ಅಂತ ಹೇಳಿ ನಾನು ಗ್ಯಾಸ್ ಕಟ್ಟಿ ಮೇಲೆ ಜಾಸ್ತಿ ಮಾಡ್ಕೊಳ್ಳೋದು. ಈ ಕಡೆ ಸೋರೆಕಾಯಿ ಪಲ್ಯನೂ ಕುದ್ದೈತೆ ನೋಡಿರಿ. ಅದಕ್ಕೆ ನಾನು ಸ್ವಲ್ಪ ಶೇಂಗಾ ಪುಡಿ ಹಾಕಿದ್ದೀನಿ. ಆ್ಯಕ್ಚುಲಿ ಖಾರ ಪುಡಿ ಹಾಕಬೇಕಿತ್ತು, ಮಾಡೋಕೆ ನೆನಪನೇ ಆಗಿಲ್ಲ ನನಗೆ. ಖಾರ ಅದಾವ ಖರೆ, ಹುರಿದ್ಬಿಟ್ಟು ಮಾಡಬೇಕಿತ್ತು. ಈಗ ಶ್ರಾವಣ ಬಂದೈತಿ, ಎಲ್ಲಿ ಖಾರ ಹುರಿಯೋದು ಬಿಡ ಅಂತೇಳಿ, ಅಂದ್ರೆ ಹುರಿಬಾರ್ದು ಅಂತಾರೆ, ಅದಕ್ಕಂತೇಳಿ ಹುರಿಯಾಕೆ ಹೋಗಿಲ್ಲ ನಾನು. ಹುರಿದ್ಬಿಟ್ಟು ಪುಡಿ ಮಾಡ್ಕೊಂಡಿಲ್ಲ ರೀ. ಅವಾಗೆ ಮಾಡಬೇಕಿತ್ತು, ಬಟ್ ನೆನಪನೇ ಆಗಿದ್ದಿಲ್ಲ. ಈಗ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಚಪಾತಿ ಮಾಡ್ಕೊಂಡ್ಬಿಡ್ತೀನಿ ನೋಡಿರಿ. ಈ ರೀತಿ ಚಪಾತಿ ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಮತ್ತು ಮೆಂತ್ಯ ಪಲ್ಯನೂ ರೆಡಿ ಆಗೈತೆ ನೋಡಿರಿ. ಮಿಕ್ಸ್ ಮಾಡ್ಕೊತಾ ಇರ್ಬೇಕು ರೀ ಅವಾಗವಾಗ. ಒಂದೆರಡು ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮುಚ್ಚಿಟ್ಬಿಟ್ರೆ ಅದು ಚಲೋತ್ನಾಗ ಬೆನಿತೈತ್ರಿ. ಈ ಕಡೆ ಚಪಾತಿ ಮಾಡ್ಕೊಳಕ್ಕೂ ರೆಡಿ ಮಾಡ್ಕೊಳಕತ್ತಿದ್ದೀನಿ. ಹಿಟ್ಟು ಏನು ಕಲಸಿಟ್ಟಿದ್ದೆ ಅಲ್ರಿ, ಅದನ್ನು ಒಂದು 10-15 ನಿಮಿಷ ಆಗಿರಬೇಕು. ಚಲೋತ್ನಾಗ ಮಿದ್ಕೊಂಡ್ಬಿಟ್ಟು ನಾವು ನಾರ್ಮಲ್ ಚಪಾತಿ ಹೆಂಗೆ ಮಾಡ್ತೀವಲ್ರಿ ಅದೇ ರೀತಿ ಮಾಡೋದು. ಆದರೆ ಟೇಸ್ಟ್ ಮಾತ್ರ ಸ್ವಲ್ಪ ಡಿಫ್ರೆಂಟಾಗಿರ್ತೈತೆ ರೀ ನಾರ್ಮಲ್ ಚಪಾತಿ ಮತ್ತು ಈ ರೀತಿ ಚಪಾತಿ ಮಾಡೋದಕ್ಕೂ. ಇದಕ್ಕಿಂತ ಅಕಸ್ಮಾತ್ ಪಲ್ಯ ಮಾಡೋಕ್ಕಾಗ್ಲಿಕ್ಕಂದ್ರೂ ಶೇಂಗಾ ಹಿಂಡಿ ಮೊಸರು ಅಥವಾ ಶೇಂಗಾದ ಹಿಂಡಿ ತುಪ್ಪ ಹಾಕ್ಕೊಂಡು ತಿಂದ್ರೂ ಚಲೋ ಹತ್ತೈತಿ. ಅಂದ್ರೆ ಮಾಡೋಕ್ಕಾಗ್ಲಿಕ್ಕಂದ್ರೆ ರೀ ಹಾಗಾರಿ ಸ್ವಲ್ಪ ತಿದ್ದಿಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಡ್ಚ್ಕೊಂಡು ಈ ರೀತಿ ಲಟ್ಟಿಸ್ಕೊಂಬಿಟ್ಟು ಬೆನ್ಸ್ಕೊಂಡ್ರೆ ಆಯ್ತು ರೀ. ಮಸ್ತಾಗೆ ಮಸಾಲ ಚಪಾತಿ ಆದರೂ ಅನ್ಬೋದು, ಇಲ್ಲಾಂದ್ರೆ ಸೋರೆಕಾಯಿ ಚಪಾತಿ ಆದರೂ ಅನ್ಬೋದು. ಬಟ್ ಟೋಟಲಿ ಹೇಳ್ಬೇಕಂದ್ರೆ ಟೇಸ್ಟ್ ಇರ್ತಾವೆ ರೀ. ಎಲ್ಲ ಚಪಾತಿನೇ ಇದೇ ರೀತಿ ಮಾಡ್ಕೊಂಡ್ಬಿಡ್ತೀನಿ ರೀ, ಮಸ್ತಾಗಿ ಬರ್ತಾವೆ. ತನುಗೆ ಡಬ್ಬಿ ಕಟ್ಬಿಟ್ಟು ನಾಷ್ಟಕ್ಕೂ ಹಾಕಿ ಕೊಡ್ಬೇಕ್ರಿ. ಈಗ ಎಲ್ಲರದು ಅಂದ್ರೆ ನಮ್ಮ ಮನೆಯವ್ರದ್ದು ಮತ್ತು ತನ್ನೊಂದು ನಾಷ್ಟ ಆಯ್ತು ರೀ. ಈಗ ನಾನು ಮತ್ತು ಮನು ನಾಷ್ಟ ಮಾಡಬೇಕು. ಮನೊಂದು ಸ್ವಲ್ಪ ಲೇಟ್ ಆಗುತ್ತೆ ರೀ, ಅವನಿಗೆ ಹೇಳಿ ಹೇಳಿ ಸಾಕಾಗುತ್ತೆ. ಯಾಕಂದ್ರೆ ಈ ಕಾಲೇಜ್ ಇಲ್ಲಲ್ರಿ, ಹಂಗೆ ಕುಂತು ಬಿಡ್ತಾನು. ಅದಕ್ಕಂತ ನನಗೆ ಹಶು ಆಗಿತ್ತಲ್ಲ, ಪ್ಲೇಟ್ ಹಚ್ಕೊಂಡ್ಬಿಟ್ಟು ಉಣೋಣ ಅಂತೇಳಿ ಪ್ಲೇಟ್ ಹಚ್ಕೊಳಕತ್ತಿದ್ದೀನಿ ನೋಡಿರಿ. ಮಸ್ತಾಗಿ ಸೋರೆಕಾಯಿ ಪಲ್ಯ ಮತ್ತು ಮೆಂತ್ಯ ಪಲ್ಯ ಮತ್ತು ಕೋಸಂಬರಿ ರೀ ಮತ್ತು ಮಸಾಲ ಚಪಾತಿ. ಇನ್ನು ಮಸ್ತಾಗಿ ಪ್ಲೇಟ್ ರೆಡಿ ಆಗೈತೆ ನೋಡಿರಿ. ಇವತ್ತಿನ ರೆಸಿಪಿ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಸಿಂಪಲಾಗೆ ಒಂದು ತಾಸು ಒಳಗಡೆ ಇಷ್ಟೆಲ್ಲ ಮಾಡ್ಕೊಂಡಿದ್ದು. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಹಾಗಾದ್ರೆ ಈಗ ಪ್ಲೇಟ್ ರೆಡಿ ಆಗೈತಿ. ಇನ್ನು ಮಸ್ತಾಗೆ ಊಟ ಮಾಡೋದು. ಬೆಳಗ್ಗೆ ಈ ರೀತಿ ಊಟ ಮಾಡಿಬಿಟ್ರೆ ಮಧ್ಯಾಹ್ನ 3 ಗಂಟೆ ಆದ್ರೂ ಹೊಟ್ಟೆ ಹಸಿಯಂಗಿಲ್ಲ ರೀ. ಬೆಳಗ್ಗೆ ಸ್ವಲ್ಪ ಅವಲಕ್ಕಿನೋ ಅಥವಾ ಚಿತ್ರಾನ್ನನೋ ತಿಂದ್ಬಿಟ್ರೆ 12-1 ಗಂಟೆಗೆ ಹೊಟ್ಟೆ ಹಸಿದು ಬಿಡ್ತೈತಿ, ಅಂದ್ರೆ ಹಶು ಆಕೈತ್ರಿ. ಈ ರೀತಿ ಊಟ ಮಾಡಿಬಿಟ್ರೆ ಹೊಟ್ಟೆ ಫುಲ್ ಆಗ್ತೈತಿ ನೋಡ್ರಿ. ಇನ್ನು ಮಸ್ತಾಗಿ ಊಟ ಮಾಡೋದು ನೋಡ್ರಿ. ಇವತ್ತು ನಮ್ಮ ತಂಗಿ ಇದ್ರೆ ಮಧ್ಯಾಹ್ನ ಕರ್ಚಿಕಾಯಿ ಮತ್ತು ಚಕ್ಲಿ ಕೊಟ್ಟು ಕಳ್ಸಿದ್ಲು ರೀ. ಯಾಕಂದ್ರೆ ನಾನು ಈ ಸಲ ಕರ್ಚಿಕಾಯಿ ಮಾಡೋಕ್ಕಾಗಿಲ್ಲ, ಬಟ್ ಮಾಡ್ತೀನಿ. ಯಾವಾಗ ಮಾಡ್ತೀನೋ ಗೊತ್ತಿಲ್ಲ, ಯಾಕಂದ್ರೆ ಮಾಡೋಕೆ ನಂಗೆ ಅಷ್ಟೊಂದು ಮನಸ್ಸಿಲ್ಲ, ಅದಕ್ಕಂತೇಳಿ ಬಿಟ್ಟಿದ್ದು. ಮಾಡಬೇಕಾಗೈತೆ ರೀ ನನ್ನ ಮಕ್ಳಿಗಿದ್ರೆ ಮೊದಲು ಚಕ್ಲಿ ಬೇಕಾಗೈತಿ. ಡೈಲಿ ಕೇಳ್ತಾರೆ ಚಕ್ಲಿ ಮಾಡಿ ಮಮ್ಮಿ ಅಂತೇಳಿ, ಬಟ್ ಮಾಡೋಕ್ಕಾಗಿಲ್ಲ ರೀ, ಮಾಡಬೇಕಾಗೈತಿ. ಚಕ್ಲಿ ಮತ್ತು ಉಂಡೆ ಮತ್ತು ಕರ್ಚಿಕಾಯಿ ಯಾಕಂದ್ರೆ ಇಷ್ಟು ಮಾಡಿಲ್ಲ ಅಂತ ಕೊಟ್ಟು ಕಳ್ಸಿದ್ಲು ನಮ್ಮ ತಂಗಿ ರೀ. ಈಗ ರಾತ್ರಿ ಊಟನೂ ಸ್ಟಾರ್ಟ್ ಆಗೈತೆ ನೋಡ್ರಿ. ಇವತ್ತು ರಾತ್ರಿ ಊಟಕ್ಕೆ ಏನೈತಿಲ್ಲ, ಮಧ್ಯಾಹ್ನ ಮಾಡಿದ್ದು ಅಂದ್ರೆ ಅನ್ನ ಸಾಂಬಾರು ಮಾಡಿದ್ದೆ ರೀ ಮಧ್ಯಾಹ್ನ. ಹಾಗಾಗಿ ಅದೇ ಅನ್ನನ ಒಗ್ಗರಣೆ ಹಾಕಿಬಿಟ್ಟು ಚೂಡ ಮಾಡಿದ್ದೆ ರೀ. ಯಾಕಂದ್ರೆ ನನ್ನ ಮಕ್ಕಳಿಗೆ ಅನ್ನ ಒಗ್ಗರಣೆ ಮತ್ತು ಉಪ್ಪಿಟ್ಟು ಇದ್ಬಿಟ್ರೆ ಕಂಪಲ್ಸರಿ ಚೂಡ ಬೇಕೇ ರೀ. ಚುಮ್ಮರಿ ಇದ್ದಿದ್ದಿಲ್ಲ ಅಂದ್ರೆ ಸುಮ್ಮ ಕೊಡ್ತಾರೆ, ಅಕಸ್ಮಾತ್ ಇದ್ಬಿಟ್ರೆ ಮಾಡಲೇಬೇಕು. ಭಾಳ ಜನ ಕಮೆಂಟ್ ಬಾಕ್ಸ್ ಒಳಗೆ ಕೇಳಾಕತ್ತಿದ್ರಿ, ನಿಮ್ಮ ಮನೆಯವ್ರಿಗೆ ಏನಾಗೈತೆ ಅಂತೇಳಿ. ಅಂದ್ರೆ ಕಾಲಿಗಾಯ್ತು, ಕೈಗಾಯ್ತು, ಏನಾಗೈತೆ ಅಂತ ಭಾಳ ಜನ ಕೇಳಾಕತ್ತಿದ್ರಿ. ಬಟ್ ಎಲ್ಲನೂ ಹೇಳ್ಬೇಕಂತ ನನಗೂ ಆಸೆ ಐತ್ರಿ. ಬಟ್ ಹೇಳ್ಬಿಟ್ರೆ ನಮ್ಮ ಬಗ್ಗೆನೇ ತಪ್ಪು ತಿಳ್ಕೊಂತಾರು ಕೆಲವೊಬ್ಬರು ಇರ್ತಾರಲ್ಲ, ಹೀಗಾಗಿ ಏನೂ ಹೇಳಾಕ ಮನಸ್ಸಿಲ್ಲ ರೀ. ಆದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಕೇಳಾಕತ್ತಿದ್ರಲ್ಲ, ಅದನ್ನ ಯಾವಾಗಾದ್ರೂ ಮುಂದೊಂದು ಸಲ ಹೇಳ್ತೀನಿ ರೀ. ಅಂದ್ರೆ ಸ್ವಲ್ಪ ಚಾನಲ್ ಇಂಪ್ರೂವ್ಮೆಂಟ್ ಆದಮೇಲೆ ಹೇಳ್ಬೇಕು ಅನ್ನೋದು ಐತಿ. ಫಸ್ಟ್ ಎಲ್ಲ ಇಷ್ಟು ವೀಕ್ ಆಗಿತ್ತಿಲ್ಲ ರೀ. ಈಗ ಅದೇನು ಕೊರೋನಾ ಆದಮೇಲೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿ ಭಾಳಷ್ಟು ವೀಕ್ ಆಗ್ಯಾರು. ಹೀಗಾಗಿ ಭಾಳ ಜಾಸ್ತಿ ಉಸಾಬರಿ ಮಾಡೋದಾಗ್ಬಿಟ್ಟೈತಿ ನೋಡಿರಿ. ಅಂದ್ರೆ ಕೇರ್ ತೊಗೋದಾಗ್ಬಿಟ್ಟೈತಿ. ನನಗೂ ಮತ್ತು ನಮ್ಮ ಮನೆಯವ್ರಿಗೆ ಎಷ್ಟು ವರ್ಷ ಅಂತರ ಐತೆ ಅಂತೇಳಿ ನಿಮ್ಗೆ ಯಾವ ರೀತಿ ಅನ್ಸುತ್ತೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಮತ್ತು ಈ ವಿಡಿಯೋಕ್ಕಿಂತಲೇ 1000 ಲೈಕ್ಸ್ ಬಂದ್ರೆ ಮುಂದಿನ ವಿಡಿಯೋದೊಳಗೆ ನಾನು ನಮ್ಮ ವಯಸ್ಸು ಎಷ್ಟು ಅಂತರ ಐತೆ ಅಂತೇಳಿ, ಅಂದ್ರೆ ಎಷ್ಟು ವರ್ಷ ದೊಡ್ಡವ್ರು ಅದಾರ ನನ್ಕಿಂತ ನಮ್ಮ ಮನೆಯವ್ರು ಅಂತೇಳಿ ನಾನು ವಿಡಿಯೋ ಮಾಡಿ ಹಾಕ್ತೀನಿ ರೀ. ಮತ್ತು ವಿಡಿಯೋನ ಇಲ್ಲೇ ಮುಗಿಸೋಂದ್ರಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ. ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ. ಎಲ್ಲರಿಗೂ ಬಾಯ್ ಬಾಯ್ ರೀ.